ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಬ್ರೇಕಿಂಗ್ ನ್ಯೂಸ್,ಸ್ವಾಮಿ ಹಳ್ಳಿ ಹಾಗೂ ಕುಮಾರಸ್ವಾಮಿ ದೇವಸ್ಥಾನಕ್ಕೆ ತೆರಳುವ ಮಾರ್ಗ ಮಧ್ಯದಲ್ಲಿ ರಾತ್ರಿಯ ಸಮಯದಲ್ಲಿ ಸಿಮೆಂಟ್ ರಸ್ತೆಯಲ್ಲಿ ಡಿಪೋಲ್ ಮಿಷನ್ ಇಂದ ರಂಧ್ರ ಕೊರೆದು ಗಣಿಗಾರಿಕೆ ಮಾಡುವ ಹುನ್ನಾರ, ಇದಕ್ಕೆ ಸಾರ್ವಜನಿಕರ ಆಕ್ರೋಶ. ವಾರ್ತೆಗಳ ಮುಖ್ಯಾಂಶಗಳು. ಪುರಾತನ ಕಾಲದಿಂದಲೂ ಸ್ವಾಮಿಹಳ್ಳಿ ಗ್ರಾಮದಿಂದ ಕುಮಾರಸ್ವಾಮಿ ದೇವಸ್ಥಾನಕ್ಕೆ ಹೋಗುವ ರಸ್ತೆ ಇದ್ದು, ಈ ರಸ್ತೆ ಯಾರಿಗೆ ಸೇರಿದ್ದು ಅನ್ನೋದು ಕಂಗಾಲಾಗಿದೆ. ಇತ್ತ ಖಾಸಗಿ ಕಂಪನಿಯಾದ ಸ್ಮಯೂರ್ ಅವರು ನಮ್ಮ ದಾರಿ ನಮಗೆ ಸೇರಿದ್ದು ಅಂತ ಹೇಳುತ್ತಾರೆ. ಆದರೆ ಸಾರ್ವಜನಿಕರು ಈ ರಸ್ತೆಯಲ್ಲಿ ಸುಮಾರು 70 ವರ್ಷಗಳಿಂದ ತಾತ ಮುತ್ತಾತ ಕಾಲದಿಂದಲೂ ದೇವಸ್ಥಾನಕ್ಕೆ ತೆರಳುವುದು ಇದೇ ನಮಗೆ ಮೂಲ ರಸ್ತೆ ಎಂದು ಹೇಳುತ್ತಿದ್ದಾರೆ. ಆದರೆ ಇದಕ್ಕೆ ಸಂಬಂಧಪಟ್ಟ ಇಲಾಖೆವಾರು ಹಾಗೂ ಅಧಿಕಾರಿಗಳು ಸಾರ್ವಜನಿಕರ ಹಿತದೃಷ್ಟಿಯಿಂದ ಸಾರ್ವಜನಿಕರಿಗಾಗಲಿ ಸ್ಮಯೂರ್ ಕಂಪನಿ ಆಡಳಿತ ಮಂಡಳಿ ಜೊತೆಗೆ ಸಭೆ ನಡೆಸಿ ರಾಜಿ ಮಾಡಿ ಸಾರ್ವಜನಿಕರ ಹಿತಾಸಕ್ತಿಯ ಅನುಗುಣವಾಗಿ ನ್ಯಾಯಯುತವಾದ ರಸ್ತೆಯ ವ್ಯವಸ್ಥೆಯನ್ನು ಕಲ್ಪಿಸಿಕೊಡಬೇಕೆಂದು ಸಾರ್ವಜನಿಕರ ಪರವಾಗಿ ಮನವಿ. ವರದಿಗಾರರು ಮೊಹಮ್ಮದ್ ರಫಿ, ವಿಜಯನಗರ ಜಿಲ್ಲೆ.
ಬಿಡ್ರಿ, ಎಲ್ಲ ಗಾಳಿ ಬಿಡ್ರಿ, ಯಾವ ಹೋಗ್ಬಾರ್ದು ಬಿಡ್ರಿ ಅವು.
ಆಲ್ರೆಡಿ ಎರಡೇ ಟೀಮ್ ಮಾಡಿದ್ರು, ಒಂದೆಲ್ಲ ಮಿಷಿನ್.
ಏನಪ್ಪ ಸಮಸ್ಯೆ ಬಗೆಹರಿಬೇಕಷ್ಟೇ, ಅದು ಇಂಪಾರ್ಟೆಂಟ್. ಸುಮ್ಮನೆ ಮಾತಾಡ್ಕೊಂತ ಕುತ್ಕೊಂಡ್ರೆ ಯಾವ್ದು ಬಗೆಹರಿಯಲ್ಲ. ಆದಷ್ಟು ಜನರಿಗೆ ಅನುಕೂಲ ಆಗಂಗ ಮಾಡೋಣ, ಏನ್ ತಪ್ಪೇನೈತೆ ಅದ್ರಾಗ? ಹೌದಲ್ಲ? ಜನರಿಗೋಸ್ಕರ ಇರೋದು. ಅದು ಬಿಟ್ಟು ಇನ್ನೇನೈತೆ?
ಲಾರಿಗೆ ಅಂತಲ್ಲ ಸರ್, ನಾವ್ ಯಾವನ ಏನು ಹೋಗ್ಬೇಕಂದ್ರೆ
6 ಗಂಟೆ ಮೇಲೆ ಮಾಡಿರಲ್ಲ, ನಾವೊಂದು ಕಂಪ್ಲೇಂಟ್ ಕೊಡಿದ್ವಿ ಸಂದು ಸ್ಟೇಷನ್ ಹೋಗಿ.
ಆಯ್ತು ಕೊಡ್ರಿ, ನಿಮ್ದೇನೈತೆ ಕೊಡ್ರಿ, ಅದ್ರಾಗ ಏನ್ ತಪ್ಪೇನಿಲ್ಲ.
ಬೆಳಿಗ್ಗೆ 6 ಗಂಟೆಗೆಲ್ಲ ಇರ್ತಾರೆ.
ನೋಡಪ್ಪ, ಇಲ್ಲ, ನಾವು ಈ ಗಾಡಿಗಳು ಯಾವ ಬಿಡಬಾರ್ದು, ಗಾಡಿ ಇಲ್ಲೇ ಇರ್ಬೇಕು, ನಾವ್ ಇಲ್ಲೇ ಇರ್ಬೇಕು. ನಾವ್ ಯಾರಿಗೂ
ಅಲ್ಲ, ಅವ್ರು ಏನ್ ಅದನ್ನ ಒಯ್ಯೋದನ್ನ ಇಲ್ಲಿ ಈಗ ಯಾಕೆ ಒಯ್ತಾರೆ?
ಒಯ್ಯೋದಿಲ್ಲ, ಇದನ್ನ ಬಿಟ್ರೆ ರೋಡ ತಕೊಂಡ್ ಹೋಗ್ತಾರ. ಅಲ್ಲ ಸರ್, ರೋಡೆ ತಕೊಂಡ್ ಹೋಗ್ತಾರೆ ಬಿಟ್ರ. ಕಳ್ರ ಅವರು.
ಅಲ್ಲ, ಅವಾಗಿನ ಕಾಲದಂಗಂತ ಏನಲ್ಲ, ಈಗಿನ ಕಾಲದಾಗ ಎಲ್ಲ ಫಾಸ್ಟ್ ಆಗಿದೆ.
ಮಾಡ್ಬಿಟ್ರಿ ಜನಕ್ಕೆ ಅಂತ ಹೇಳಿದ್ವಿ. ಆಯ್ತು ಅಂತಂದೇಳಿ ಎರಡು ಸರಿ ಆಯ್ತು ಸರ್. ಅವ್ರು ರೋಡ್ ಬ್ಲಾಕ್ ಮಾಡಿದಂಗೆಲ್ಲ ನಾವು ಬಂದು ರೋಡ್ ಓಪನ್ ಮಾಡ್ಕೊಂಡು ನಡೆಸಿದ್ವಿ ಇಲ್ಲಿವರೆಗೆ. ಇವತ್ತು ಆಟೋಮೆಟಿಕ್ ಆಗಿ ಡಿಪೋಲ್ ಹಾಕಿದ್ದಾರೆ ಸರ್, 4 ಪೋಲ್ ಹಾಕಿದ್ದಾರೆ ಈಗ 7 ಗಂಟೆ ಮೇಲೆ. ನಮಗೆಲ್ಲ ಗೊತ್ತಾಯಿತು. ಹಿಂಗೆ ಕೇಳಿದೆ ಅಲ್ಲಿ ನಮ್ಮ ಡ್ರೈವರೆಲ್ಲ ಬರ್ತಾರಲ್ಲ ಸರ್ ಸಾಯಂಕಾಲ ಇಷ್ಟೊತ್ತಿನಲ್ಲಿ, ಅಲ್ಲಿ ಏನು ಮಾಡ್ತಾರೆ ಅಂದರೆ ಇಲ್ಲ ಹಿಂಗೆ ಡಿಪೋಲ್ ಹಾಕಕತ್ತಾರೆ ಅಂದ ತಕ್ಷಣ ನಾವು ಬಂದು ಸ್ಟಾಪ್ ಮಾಡಿದ್ವಿ ಸರ್ ಅವ್ರಿಗೆ. ಅದಷ್ಟೇ ಸರ್ ಸಮಸ್ಯೆ ಇದು. ಅದು ಯಾರ್ದು ಗೊತ್ತಿಲ್ಲ ಸರ್ ಜಾಗ, ಅದು PWD road ಅಂತ ನಮಗೆ.
ಟಾರ್ ರೋಡ್
ಅವ್ರದ್ದಾಗಿದ್ದರೆ ನಮಗೆ ಡೈವರ್ಟ್ ಅನುಕೂಲ ಮಾಡಿಕೊಡ್ಲಿ ಸರ್ ಅವರು.
ಈಟತ್ನಾಗ ಹೋಗ್ಲಾಕ ಅಂತ ಹೇಳ
ಅಲ್ಲಲ್ಲ ಸರ್, ನಮಗೆ ಓಡಾಡೋಕ್ಕೆ ಅನುಕೂಲ ಮಾಡಿಕೊಡ್ಬೇಕಲ್ಲ ಸರ್ ಬೇರೆ ಕಡೆ ಸರ್. ಇರ್ಬೋದು ಅವ್ರದ್ದೇ, ನಾವು ಇಲ್ಲ ಅಂತ ಹೇಳ್ತಿಲ್ಲ.
ಅವ್ರದಲ್ಲ ಜಾಗ ಅವ್ರದ್ದಾಗೋದಕ್ಕಿಂತ ಮುಂಚೆ ಯಾರ್ದಿತ್ತು? ಕುಮಾರಸ್ವಾಮಿ ಟೆಂಪಲ್
ಈಗ ಸುಮಾರು 100 ವರ್ಷದ ಇತಿಹಾಸ ಐತೆ ಸರ್ ಇದು. ಇವತ್ತೊಂದು ಏನಿಲ್ಲ,
ಟೆಂಪಲ್ ಆದ್ಮೇಲೆ ಮೈನ್ಸ್ ಆಗಿರೋದು.
ಬಟ್ ಈಗ ಏನೈತೆ, ಅವರು ಈ ರೋಡ್ ಅವ್ರು ಓಪನ್ ಕ್ಲೋಸ್ ಮಾಡ್ತೀವಿ ಅಂತಂದ್ರೆ ನಮಗೆ ಬೇರೆ ಕಡೆ ಡೈವರ್ಟ್ ಮಾಡ್ಕೊಡ್ಬೇಕಲ್ಲ ಸರ್ ಅವರು.
ಒಂದು ಟಾರ್ ರೋಡೇ ಮಾಡಿಕೊಡಿ.
ಮಾಡಿ ನಮ್ಗೆ CC road ಮಾಡಿಕೊಡ್ಲಿ ಸರ್, ನಾವು ಅನುಕೂಲ ಮಾಡ್ಕೊಂತೀವಿ. ಇವ್ರಿಗೆ ಎಷ್ಟು ಸಾರಿ ನಾವು ಹೇಳಿದ್ರು ಕೂಡ ಇವರು ನಮ್ಗೆ ಇಂಟಿಮೇಷನ್ ಇಲ್ದಲೇ ಈ ಥರ ಮಾಡ್ತಾ ಸರ್.
ನೈಟ್ ಬ್ಲಾಸ್ಟ್ ಮಾಡ್ಬೋದಂತೆ.
ಹೌದು ಸರ್. ಸ್ವಾಮಿಹಳ್ಳಿ ನನ್ನ ಊರು, ಸ್ವಾಮಿಹಳ್ಳಿ, ನನ್ನ ಹೆಸರು ಹಿರಸ್ವಾಮಿ ಅಂತೇಳಿ. ಇಲ್ಲಿ ಡಿಪೋಲ್ ಹಾಕಿದರೆ ಇದು ಕುಮಾರಸ್ವಾಮಿ ಟೆಂಪಲ್ಗೆ ಹೋಗೋ ರಸ್ತೆ ಇದು. ಇದರಿಂದ ಒಂದು 2-3 ಸರಿನೂ ನಾವು ಅವ್ರ ಹತ್ರ ಮನವಿ ಮಾಡಿದ್ವಿ, ನಮ್ಗೆ ಏನಾರು ಡೈವರ್ಟ್ ಮಾಡಿಕೊಡ್ರಿ, ಅನುಕೂಲ ಮಾಡಿಕೊಡ್ರಿ, ಇಲ್ಲಿ ಜನಗಳಿಗೆ ತೊಂದರೆ ಆಗ್ತದೆ ಅಂತೇಳಿ ಹೇಳಿದ್ವಿ. ಬಟ್ ಆದರೆ ಅದು ಯಾವುದೇ ಕಾರಣಕ್ಕೂ ಅವರು ನಾವು ನಮ್ಮ ಮನವಿನ ಸ್ವೀಕಾರ ಮಾಡಿಲ್ಲ ಅವರು. ನಾವು ಹೇಳಿದ ತಕ್ಷಣ ಅವ್ರು ರೋಡ್ ಬಂದ್ ಮಾಡೋದು, ಈ ಕಡೆ ಒಂದು ಸೈಡ್ ಬಂದ್ ಮಾಡೋದು, ಆ ಕಡೆ ಒಂದು ಸೈಡ್ ಬಂದ್ ಮಾಡೋದು, ಮತ್ತು ಅವ್ರು ಏನೋ ಕೆಲಸ ಮಾಡ್ಕೊಳೋದು, ನಾವು ಬರೋದು, ಆ ಮಣ್ಣು ತೆಗ್ಸೋದು, ಮತ್ತು ನಾವು ಗಾಡಿ ಓಡಾಡ್ಸೋದು, ಈ ಥರ ಮಾಡ್ತಿದ್ವಿ. ಆ ಕಡೆ ರೋಡ್ ಮಾಡಿದರೆ ಅದರಲ್ಲಿ ಓಡಾಡೋಕ್ಕಾಗಲ್ಲ, ವೆಹಿಕಲ್ ಯಾವುದು ಬರಲ್ಲ, ಸಣ್ಣ ವೆಹಿಕಲ್ಲು, ಬೈಕು, ಕಾರು, ಜೀಪ್ ಯಾವುದು ಅಡ್ಡಾಡೋಕ್ಕಾಗಲ್ಲ, ಲಾರಿ ಓನ್ಲಿ ಅಡ್ಡಾಡ್ಬೋದು. ಬಟ್ ಇದು ಇತಿಹಾಸ ಐತಿ, ಇದು 50 ವರ್ಷದಿಂದನೂ ರೋಡ್ ಐತಿ ಇಲ್ಲಿ. ಇದನ್ನು ಈಗ ಅವ್ರು ಏಕಾಏಕಿ ಬಂದು ಈ ಥರ ಡಿಪೋಲ್ ಹಾಕಿ ನಮಗೆ ಯಾರಿಗೂ ಇಂಟಿಮೇಷನ್ ಇಲ್ಲ, ಹಳ್ಳಿಯರಿಗೆ ಯಾರಿಗೂ ತಿಳಿಸಿಲ್ಲ, ಯಾವುದೇ ಒಂದು ಇದನ್ನು ನಮಗೆ ದಾಖಲಾತಿ ಮುಖಾಂತರ ಏನೂ ಕೊಟ್ಟಿಲ್ಲ ಅವರು. ಸುಮ್ಮನೆ ಅವರೇ ಓನ್ ಸ್ವಂತ ನಮ್ಮದೇ ಲೀಸ್ ಅಂತಂದೇಳಿ ಬಂದು ಈ ಥರ ಇಲ್ಲಿ ಮಾಡಿದ್ಕೋಸ್ಕರ ನಾವು ಬಂದು ರಾತ್ರಿ ಸ್ಟಾಪ್ ಮಾಡಿದ್ವಿ. ಈ ಥರ ಎಲ್ಲ ಮೆಸೇಜ್ ಆಗಿದೆ. ಆಮೇಲೆ ರಾತ್ರಿ ಫಾರೆಸ್ಟರು ಬಂದಿದ್ದರು, ಪೊಲೀಸರು ಬಂದಿದ್ದರು, ಅವರು ಕೂಡ ಏನಿದೆ ಬರ್ಕೊಂಡು ಹೋಗಿದ್ದಾರೆ. ಅವರು ಬೆಳಗ್ಗೆ ಬರ್ರಿ ಅಂತ ಹೇಳಿದ್ದಾರೆ. ಇವತ್ತು ಏನೈತೆ ಅದ್ರ ಬಗ್ಗೆ ಮಾತಾಡ್ತೀವಿ.
ಯಾರು ಬಂದಿದ್ದಾರೆ ರೀ? ಯಾರು ಬಂದ್ರು ನಿಮ್ಮ ಹತ್ರ?
ಫಾರೆಸ್ಟ್ ಅವ್ರು ಬಂದಿದ್ರು.
ಯಾವ ಮೈನ್ಸ್ ಅವರು ಬಂದಿದ್ದಾರೆ? ಇದು ಸ್ಮೈರ್ದ ಅದನ್ನ ಹೇಳ್ರಿ, ಸ್ಪಷ್ಟವಾಗಿ ಹೇಳ್ರಿ.
ಮೈನ್ಸ್ ಸ್ಮೈರ್
7 ಗಂಟೆಗೆ ಕೆಲಸ
ರಾತ್ರಿ 7 ಗಂಟೆಗೆ ಡಿಪೋಲ್ ಹಾಕಿದ್ದವ್ರು ಇಲ್ಲಿ.
ಯಾಕೆ ನೈಟ್ ಟೈಮ್ ಯಾಕೆ ಮಾಡ್ತಾರೆ ಅವರು?
ಅದು ಗೊತ್ತಿಲ್ಲ ಸರ್, ಅದು ಯಾಕೆ ಮಾಡಿದಾರೆ ಅಂತೇಳಿ. ಅವರು ಯಾಕೆ ರಾತ್ರಿ ಮಾಡ್ತಿದಾರೆ ಅಂದರೆ ಯಾರಿಗೆ ಗೊತ್ತಾಗಬಾರ್ದು, ನಾವು ಯಾರು ಜನ ಬರೋದ್ರಾಗೆ ನಾವು ಬ್ಲಾಸ್ಟ್ ಮಾಡ್ಬೇಕಂತೇಳಿ ಅವ್ರ ಉದ್ದೇಶ ಇರ್ಬೋದೇನೋ.
ಅಲ್ಲ, ಈಗ ಇದು ರೋಡ್ ಸ್ಮಯರ್ದದ್ದೇ ಆಗಿರಲಿ, ಅವ್ರದ್ದೇ ಆಗಿರಲಿ, ಸ್ವಂತ ಆಗಿರಲಿ, ಡೇ ಟೈಮಲ್ಲಿ ಅವ್ರು ಮಾಡ್ಬೋದಿತ್ತಲ್ಲ, ರಾತ್ರಿ ಸಮಯದಲ್ಲಿ ಮಾಡೋಕ್ಕೆ ಪ್ರಾರಂಭ ಮಾಡಿದ್ರು.
ಡೇ ಟೈಮ್ ಆದರೆ 2 ಸಾರಿ ನಮಗೆ ನಾವು ಕೊಟ್ಟಿಲ್ಲ ಅವ್ರಿಗೆ ಮಾಡೋಕೆ. ನಾವು ಅವ್ರು ರೋಡ್ ಬ್ಲಾಕ್ ಮಾಡಿದ ತಕ್ಷಣ ನಾವೇ ಬಂದು ಓಪನ್ ಮಾಡ್ಕೊಂಡು ನಾವು ರನ್ ಮಾಡಿದ್ದೀವಿ. ನಮ್ಮ ಹತ್ರ ಕುಂತ್ಕೊಂಡು ಮಾತಾಡಿ, ಸರ್ ಹಳ್ಳಿಯಲ್ಲಿ ಬರ್ರಿ, ಜನ ಇದ್ದಾರೆ, ಇದು ಕುಮಾರಸ್ವಾಮಿ ಟೆಂಪಲ್ ರೋಡು, ಎಲ್ಲರಿಗೂ ತಿಳಿಸ್ರಿ, ಈ ಥರ ನಮಗೆ ರೋಡು ಇದು ಅವಶ್ಯಕತೆ ಐತೆ, ನಮಗೆ ಇಲ್ಲಿ ಮೆಟೀರಿಯಲ್ ಇದೆ, ನಾವು ಮೆಟೀರಿಯಲ್ ತಗೊಳ್ತೀವಿ, ನಿಮಗೆ ಡೈವರ್ಟ್ ಮಾಡಿಕೊಡ್ತೀವಿ ಅಂತೇಳಿ ಬಂದು ನೀವು ಇಲ್ಲಿ ಎಲ್ಲರ ಹತ್ರ ಹಳ್ಳಿ ಹತ್ರ ಕುಂತ್ಕೊಂಡು ಒಂದು ಗ್ರಾಮ ಸಭೆ ಮಾಡಿ ಮಾತಾಡ್ರಿ ಅಂತ 2 ಸಾರಿ ಮನವಿ ಮಾಡಿದ್ವಿ ನಾವು. ಅವ್ರು ಯಾವುದಕ್ಕೂ ನಮಗೆ ಸ್ಪಂದನೆ ಮಾಡಿಲ್ಲ.
ಏಕಾಏಕಿ ರಾತ್ರಿ 7 ಗಂಟೆಗೆ ಡಿಪೋಲ್ ಹಾಕ್ತಾರೆ ಅಂತ ನಮಗೆ ಮೆಸೇಜ್ ಗೊತ್ತಾದ ತಕ್ಷಣ ನಾವು ಬಂದು ಇದನ್ನೆಲ್ಲ ಬಂದ್ ಮಾಡಿದ್ವಿ ಸರ್.
ನೀವು ಪೊಲೀಸರಿಗೆ ತಿಳಿಸಿರಾ ಈ ಬಗ್ಗೆ, ಇದು ಹಿಂಗಾಗಿದೆ ಅಂತೇಳಿ ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್?
ಇಲ್ಲ,
ನಾವು ತಿಳಿಸಿಲ್ಲ. ಅವರೇ ಕರೆಸಿದ್ರು, ಅವರೇ ಬಂದಿದ್ರು.
ಅವರೇ ಯಾವ police station ಸಂಬಂಧ?
ಬಂದಿದ್ರು ರಾತ್ರಿ.
Sandur police station.
Sandur police station. ಯಾರು PSI sir ಬಂದಿದ್ರ?
PSI ಅಲ್ಲ, ASI ಬಂದಿದ್ರು.
ASI.
ಗೊತ್ತಾಗಿಲ್ಲ ಅವ್ರದ್ದು.
ಈ ರಸ್ತೆ ಈ ರೀತಿ ಬ್ಲಾಸ್ಟ್ ಮಾಡೋದ್ರಿಂದ ಸುಮಾರು ಎಷ್ಟು ಹಳ್ಳಿಗಳಿಗೆ ತೊಂದರೆ ಆಗುತ್ತೆ?
ಇಲ್ಲಿ ಸುಮಾರು ಒಂದು 25 ಹಳ್ಳಿ ತೊಂದರೆ ಆಗುತ್ತೆ. ಈಗೇನು ಡಿಪೋಲ್ ಹಾಕಿದಾರಲ್ಲ, ಡಿಪೋಲ್ ಹಾಕೋದಕ್ಕಿಂತ ಮುಂಚೆ ಈ ಕಡೆ ಏನು ಪಕ್ಕಕ್ಕೆ ಇದೆ ಅಲ್ಲ ಮೈನ್ಸು, ಈಗ ಆಲ್ರೆಡಿ ಈಗೇನು ಬ್ಲಾಸ್ಟ್ ಮಾಡಿದ್ರೆ ಒಂದು 25 ಹಳ್ಳಿ ನಡುಕ್ತವೆ. ಒಳಗಡೆ ನಮಗೆ ಬ್ಲಾಸ್ಟ್ ಆದರೆ ಅಲ್ಲಿ ಶೇಕ್ ಆಗುತ್ತೆ, ಅಷ್ಟು ತೊಂದರೆ ಆಗ್ತಾ ಇದೆ ಈ ಗಣಿಗಾರಿಕೆಯಿಂದ. ಬಟ್ ಇವರೆಲ್ಲ ಮಾಡ್ತಾ ಇರೋದು ಇಲ್ಲಿಗಲ್ಲು. ಇದು 500 ವರ್ಷ ಇತಿಹಾಸ ಇದೆ ಕುಮಾರಸ್ವಾಮಿ ಟೆಂಪಲ್ಗೆ ದಾರಿ ಇದು, ರಸ್ತೆ ಇದು 500 ವರ್ಷ ಇತಿಹಾಸ ಇದೆ. ಇವ್ರು ರಾತ್ರಿ ರಾತ್ರಿ ಬಂದು 7 ಗಂಟೆಗೆ 7:30ಯಿಂದ ಡಿಪೋಲ್ ಹಾಕಿ ಬ್ಲಾಸ್ಟಿಂಗ್ ಮಾಡೋಕ್ಕೆ ಪ್ಲಾನ್ ಮಾಡಿದ್ದಾರೆ. ಅಂದರೆ ಇದು ಆ್ಯಕ್ಚುಲಿ 6 ಗಂಟೆ ಕ್ಲೋಸ್ ಆಗಬೇಕು, ಮೈನಿಂಗ್ ಆ್ಯಕ್ಟಿವಿಟೀಸ್ ನಡೆಯಂಗೆ ಇಲ್ಲ 6 ಗಂಟೆ ಮೇಲೆ. ಆದರೂ ರಾತ್ರಿ ರಾತ್ರಿ ಬಂದು ಮಾಡ್ತಾ ಇದ್ದಾರೆ ಅಂದರೆ ಇದು ಅವ್ರದ್ದಲ್ಲ ದಾರಿ. ಬಟ್ ಇದು ಅವ್ರದ್ದಾದರೂ ಕೂಡ ಫಸ್ಟ್ ಪುರಾತನ ಕಾಲದ ದಾರಿ, ಫಸ್ಟ್ ಪಬ್ಲಿಕ್ಕಿಗೆ ದಾರಿ ಕೊಟ್ಟು ಅವ್ರು ಏನಾದರೂ ಮಾಡ್ಕೊಂಡ್ಲಿ.
ಫಸ್ಟ್ ಸ್ವಲ್ಪ ಮೈಕ್ ಮುಂದೆ.
ಇದು PWD ರಸ್ತೆ ಆದ್ರೆ ಅವ್ರದ್ದು ಅವ್ರೇನು ಯೂಸ್ ಮಾಡಕ್ ಬರೋದಿಲ್ಲ, ಅದಕ್ಕೇನು ಹೇಳ್ತೀರಿ?
PWD ರಸ್ತೆ ಆಗ್ಲಿದ್ರು ಕೂಡ ಅವ್ರದ್ದೇ ರಸ್ತೆ ಆದ್ರೂ ಕೂಡ ಮೊದಲು ರಸ್ತೆ ಆಗೋದಕ್ಕಿಂತ ಮುಂಚೆ ಏನಿದು ಕುಮಾರಸ್ವಾಮಿ ದೇವಸ್ಥಾನಕ್ಕೆ ದಾರಿ, ಮೈನ್ಸ್ ಆಗೋದಕ್ಕಿಂತ ಮುಂಚೆ ಕುಮಾರಸ್ವಾಮಿ ದೇವಸ್ಥಾನಕ್ಕೆ ದಾರಿ ಇದು. ಕುಮಾರಸ್ವಾಮಿ ದೇವಸ್ಥಾನ ಆದಮೇಲೆ ತಾನೇ ಮೈನ್ಸ್ ಆಗಿರೋದು. ಮತ್ತು ಕುಮಾರಸ್ವಾಮಿ ದೇವಸ್ಥಾನಕ್ಕೆ ನೀವು ದಾರಿ ಕೊಟ್ಟು ನೀನೇನಾದರೂ ಮಾಡ್ಕೊ ಮೈನ್ಸು. ಈಗ ಆಲ್ರೆಡಿ ದಾರಿ ಇದೆಯಲ್ಲ, ಇದು ಕುಮಾರಸ್ವಾಮಿ ಟೆಂಪಲ್ ರೋಡೇ ಇದು.
ನೀವು ಕಂದಾಯ ಇಲಾಖೆಗೆ ತಿಳಿಸಿದ್ದೀರಾ ಈಗ ಇವೆಲ್ಲ ಆಕ್ಟಿವಿಟೀಸ್ ಆಗ್ತಿರೋದು ನೋಡಿದ್ರೆ?
ಇಲ್ಲ, ಗೊತ್ತಿಲ್ಲಲ್ಲ.
ಇಲ್ಲ, ತಹಶೀಲ್ದಾರ್ ಗಮನಕ್ಕೆ ತಂದಿರಾ?
ಇಲ್ಲ, ತಂದಿಲ್ಲ, ಈಗ ಗೊತ್ತೇ ಇಲ್ಲಲ್ಲ ನಮಗೆ ಇದು ಇವ್ರು ಮಾಡ್ತಾ ಇರೋದು. ಗೊತ್ತಾಗಿರೋದು ರಾತ್ರಿ 7:30ಗೆ. ರಾತ್ರಿ ತಹಸೀಲ್ದಾರ್ ಸಾಹೇಬ್ರಿಗೆ ಫೋನ್ ಮಾಡಿದ್ವಿ, ಯಾರು ಲಿಫ್ಟ್ ಮಾಡಿಲ್ಲ. ಮತ್ತೆ ಈಗೆಲ್ಲ ತಹಸೀಲ್ದಾರ್ಗೂ ತಿಳಿಸ್ತೀವಿ, PSIಗೂ ತಿಳಿಸ್ತೀವಿ.
ಈಗ ಕರೆಸ್ತೀರಾ ಈಗ ಇಲ್ಲಿ?
ಅಲ್ಲ, ಈಗಾಗಲೇ 3 ಸರಿ ಈ ಥರ ಮಾಡಿದಾರೆ ಅಂತ ಹೇಳಿದ್ರೆ ಆ ಗಮನಕ್ಕೆ ಹಾಕಿದ್ರ ನೀವು? DC ಗಮನಕ್ಕಾಗಲಿ,
ಯಾರಿಗೂ ಹಾಕಿಲ್ಲ, ಯಾರಿಗೂ ಹಾಕಿಲ್ಲ. ಯಾಕೆ ಹಾಕಿಲ್ಲ ಅಂದ್ರೆ ಸ್ಮರಣೆ ನಮ್ಗೆ ಹೇಳಿದ್ರು ಎಲೆಕ್ಷನ್ ಇದೆ, ಎಲೆಕ್ಷನ್ ಆದ ತಕ್ಷಣ ನಾವಾದ್ರೂ ಅಲ್ಲಿಗೆ ಬರ್ತೀವಿ ಸ್ವಾಮಿಹಳ್ಳಿಗೆ, ಅಥವಾ ನೀವಾದ್ರೂ ದೇವಗಿರಿಗೆ ಬರ್ರಿ, ಎಲ್ಲರೂ ಬಂದು ಕುಂತು ಮಾತಾಡಿ ಬಗೆಹರ್ಸೋಣ ಅಂತ ಅವರೇ ಮಾತು ಕೊಟ್ಟಿದ್ರು. ಹಂಗೆಲ್ಲ ಮಾತು ಕೊಟ್ಟ ಮೇಲೆ ಒಪ್ಕೊಂಡ ಮೇಲೆ ಕೂಡ ಬೇಕಾಗಿ ಅವರು ನೈಟ್ ನೈಟೇ ಮಾಡಿದ್ದಾರೆ.
ಈಗ ಸಪರೇಟ್ ಇದು ಸರ್ವಿಸ್ ಸ್ಕೆಚ್ ಮತ್ತು ಮ್ಯಾಪ್ ಅಲ್ಲಿ ರಸ್ತೆ ಅಂತ ತೋರಿಸ್ತಿದ್ದಾನೆ.
ರಸ್ತೆ ಅಂತ ತೋರಿಸ್ತಾ ಇದೆ.
ಮತ್ತೆ ರಸ್ತೆಯಲ್ಲಿ ಕೂಡ ಗಣಿಗಾರಿಕೆ ಮಾಡ್ಬೋದು ಅಂತಿದ್ದಾನೆ ಇಲ್ಲ?
ಇಲ್ಲ, ಇಲ್ಲ, ಎಲ್ಲೂ ಇಲ್ಲ.
ಮತ್ತೆ ನೀವು 3 ಬಾರಿ ಆಲ್ರೆಡಿ ಈಗ ಇದನ್ನ ತಡೆಗಟ್ಟಿದ್ದೀರಿ. ಅವರು ಕೂಡ ಭರವಸೆ ಕೊಟ್ಟಿದ್ರು ಏನಂತ, ಎಲೆಕ್ಷನ್ ಮುಗಿದ್ಮೇಲೆ ನಿಮಗೆ ಬೇರೆ ರೀತಿಯಿಂದ ನಾವು ಏನಾದರೂ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಮತ್ತು ಈ ಎಲೆಕ್ಷನ್ ಮುಗಿದು ಈಗಾಗ ಹತ್ತತ್ರ ಒಂದು ತಿಂಗಳಾಯಿತು, ಮತ್ತು ನೀವು ಯಾವುದೇ ರೀತಿಯಿಂದ ಮತ್ತೆ ಅವ್ರಿಗೆ ಪ್ರೆಷರ್ ಹಾಕಿಲ್ಲ.
ಪ್ರೆಷರ್ ಅಲ್ಲ, ನಡೀತಾ ಇತ್ತಲ್ಲ, ರೋಡ್ ಬಂದ್ ಮಾಡಿಲ್ಲಲ್ಲ. ರೋಡ್ ಬಂದ್ ಮಾಡಿದ್ರೆ ನಾವು ಅವ್ರಿಗೆ ಪ್ರೆಷರ್ ಆಗ್ತಾ ಇದ್ವಿ. ರೋಡ್ ಬಂದ್ ಮಾಡಿಲ್ಲ, ಆಕ್ಟಿವಿಟೀಸ್ ನಡೀತಾ ಇತ್ತಲ್ಲ, ರೋಡ್ ಕೆಲಸ ನಡೀತಾ ಇತ್ತಲ್ಲ, ಹಂಗಾಗಿ ನಾವೇನು ಕೇಳಕ್ ಹೋಗಿಲ್ಲ. ರೋಡ್ ಬಂದಾದ್ಮೇಲೆ ನಾವು ಕೇಳಬೇಕಾಗುತ್ತೆ. ಆ್ಯಕ್ಚುಲಿ ಬೇಕಾಗಿರೋದು ಅವ್ರಿಗೆ ಅದು ಮೈನ್ಸ್ ಮಾಡ್ಬೇಕಂತ, ಹೌದಾ? ಅವ್ರು ನಮ್ಮನ್ನು ಕರೆಸಿ ಮಾತಾಡ್ಬೋದಾಗಿತ್ತು. ಸುಮಾರು 4-5 ಪಂಚಾಯತಿ ಬರ್ತವೆ ಈ ಒಂದು ಇದಕ್ಕೆ, ಎಲ್ಲರನ್ನ ಕರೆಸಿ ಮಾತಾಡಿ ವಿಶ್ವಾಸಕ್ಕೆ ತಗೊಂಡು ಅವ್ರು ಮಾಡ್ಬೋದಾಗಿತ್ತು.
ರಾತ್ರಿ ಈಗ ಇದು ಕಾರ್ಯ ಪ್ರಾರಂಭ ಮಾಡಿದ್ದಾರೆ. ಅಲ್ಲಿ ಮಾಡ್ತಕ್ಕಂಥ ವ್ಯಕ್ತಿಗಳು ಎಲ್ಲಿ ಹೋದ್ರು ರಾತ್ರಿ
ರಾತ್ರಿ ನಾವೆಲ್ಲ ಬಂದ ತಕ್ಷಣ ಅವ್ರ ಪಾಡಿಗೆ ಎಲ್ಲರೂ ಹೋಗ್ಬಿಟ್ಟಿದ್ದಾರೆ.
ಆಲ್ರೆಡಿ ನಿಮ್ಗೆ ಏನ್ ಹೇಳಿದ್ದಾರೆ, ಭರವಸೆ ನೀಡಿದ್ದಾರೆ ಅವರು, ನಾವಿಲ್ಲಿ ಏನಾದರೂ ಇದು ಪ್ರಾರಂಭ ಮಾಡಿದ್ರೆ ಬೇರೆ ರೀತಿಯಿಂದ ನಿಮ್ಗೆ ವ್ಯವಸ್ಥೆ ಮಾಡ್ಕೊಡ್ತೀವಿ ಅನ್ನೋ ಮಾತನ್ನು ಅವ್ರು ಹೇಳಿದ್ರು. ಮತ್ತೆ ರಾತ್ರಿ ಇಲ್ಲಿ ಕಾರ್ಯ ಪ್ರಾರಂಭವಾದಾಗ ನೀವೆಲ್ಲರೂ ಬಂದಿದ್ದೀರಿ, ಮತ್ತೆ ಅವ್ರು ಯಾಕೆ ಓಡಿದ್ರು?
ಅಂದ್ರೆ ಅವ್ರು ಮಾಡ್ತಾ ಇರೋ ತಪ್ಪು ಅಂತ ಅರ್ಥ ಆಗಿದೆ.
ನಿಮ್ಮನ್ನ ಕುಂದಿರಿಸಿ ನಿಮ್ಮನ್ನ ಒಂದೇನಾದ್ರೂ ವಿಶ್ವಾಸಕ್ಕೆ ತಗೊಂಡು ಬೇರೆ ರೀತಿಯಿಂದ ನಿಮ್ಮನ್ನ ಒಪ್ಪಿಸ್ಬೋದಿತ್ತಲ್ಲ, ಯಾಕೆ ಅವರು ರಾತ್ರಂಬ ರಾತ್ರ ಜಾಗ ಖಾಲಿ ಮಾಡಿದಾರೆ ಅನ್ನುವಂಥ ಪ್ರಶ್ನೆ.
ಪ್ರಶ್ನೆ ಯಾಕಂದ್ರೆ ಕಳ್ಳರು ಮಾಡೋದೇ ರಾತ್ರಿ ಕೆಲಸ, ಹಗಲತ್ತಲ್ಲಿ ಯಾರು ಮಾಡಕ್ ಹೋಗಲ್ಲ. ಕಳ್ಳರು ಮಾಡೋ ಕೆಲಸ ರಾತ್ರಿ, ಇಲ್ಲಿಗಲ್ ಮಾಡೋ ಕೆಲಸ ರಾತ್ರಿ. ಹಂಗಾಗಿ ಅವ್ರು ರಾತ್ರಿ ಮಾಡಿದ್ದಾರೆ, ನಾವು ಬಂದ್ಮೇಲೆ ಓಡೋಗಿದ್ದಾರೆ. ಅವ್ರ ನ್ಯಾಯವಾಗಿದ್ದಿದ್ರೆ ಅವರೆಲ್ಲ ಇರ್ಬೋದಾಯ್ತಲ್ಲ ಇಲ್ಲಿ.
ಈಗ ನೀವ್ ಹೇಳೋ ಪ್ರಕಾರ ಇದು ಲೀಗಲ್ ಆಗಿ ಇಲ್ಲ, ಇಲ್ಲಿಗಲ್ ಆಗಿ ನಮ್ಮೆಲ್ಲರನ್ನ ಕಣ್ಣು ಮರೆಮಾಚಿ ಇದು ಮಾಡುವಂತ ಕೆಲಸ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ, ಇಲ್ಲಿಗಲ್. ಹೌದು. ಹೌದು.
ಕೊನೆದಾಗಿ
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.